ಲೋಕಸಭಾ ಜೆ ಡಿ ಎಸ್ ಪದಾಧಿಕಾರಿಗಳ ಪ್ರಮುಖರ ಸಭೆಯನ್ನ ಇಲ್ಲಿನ ಪ್ರಮುಖರಾದಂತಹ ಶ್ರೀ ಗುರುರಾಜ್ ಹುಣಸಿ ಅವರ ನೇತೃತ್ವದಲ್ಲಿ ನಾವು ಕರೆದಿದ್ದೇವೆ ಮತ್ತು ಅದೇ ರೀತಿ ಜಿಲ್ಲಾ ಅಧ್ಯಕ್ಷರು ಗುರು ಹುಣಸಿ ಮಹಾರಾಜ್ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ ಎಲ್ಲರೂ ಕೂಡಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಜೆ ಡಿ ಎಸ್ ಪ್ರಮುಖರು ಕಾರ್ಯಕರ್ತರು ಎಲ್ಲ ಸೇರಿ ಇಡೀ ಕ್ಷೇತ್ರಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಮತದಾರನ ಭೇಟಿ ಮಾಡೋದು ಮತ್ತು ಅತ್ಯಂತ ದೊಡ್ಡ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆಲ್ಲಿಸೋ ಸಂಬಂಧ ಇವತ್ತು ಸಭೆ ಕರೆದಿದ್ದೇವೆ ಮತ್ತು ಈ ಸಭೆಯಲ್ಲಿ ಎಲ್ಲ ಪ್ರಮುಖರು ಬಂದಿದ್ದಾರೆ ನನಗೆ ವಿಶ್ವಾಸ ಇದೆ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ತದೆ ಮತ್ತು ಇವತ್ತು ಕಾಂಗ್ರೆಸ್ ಪಾರ್ಟಿ ಹತಾಶರಾಗಿ ಮೋದಿಯವರಿಗೆ ಅತ್ಯಂತ ಕ್ಷುಲ್ಲಕ ಭಾಷೆಯಲ್ಲಿ ಒಯ್ಯೋದನ್ನು ಶುರು ಮಾಡಿದ್ದಾರೆ ಈಗ ಎಷ್ಟು ಕೀಳುಮಟ್ಟದ ಭಾಷೆಯನ್ನು ಬಳಸ್ತೀರಿ ಕ್ಷುಲ್ಲಕ ಭಾಷೆಯನ್ನು ಬಳಸ್ತೀರಿ ಅಷ್ಟು ಮೋದಿ ಜನಪ್ರಿಯತೆ ಅವ್ರಿಗೆ ತರ ರಕ್ಷಾ ಕವಚ ಆಗ್ತದೆ ಅದು ಆದ್ದರಿಂದ ಮಂಜು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಂದ ಉಚ್ಚಾ ಹಿತಕಚವನ ಮಾಡ್ತಾರೆ ನೋಡಿ ನಾನು ಇಷ್ಟೇ ಹೇಳೋದು ನಾನು ಉಳಿದವರು ಯಾರದೇ ಯಾರ್ ಅಪ್ಲೈ ಕೊಡಕ ನನಗೆ ಹೋಗಲ್ಲ ನಾನು ನಿನ್ನೆನು ಹೇಳಿದ್ದೇನೆ ನಮ್ಮ ಕ್ಷೇತ್ರದಲ್ಲಿ ನಾನು ಲೋಕಸಭಾ ಸದಸ್ಯನಾದಾಗಿನಿಂದ ನಮ್ಮ ಪಕ್ಷ ಎಂಟರ ಪೈಕಿ ಏಳು ಜನ ಅದೇ ಸಮುದಾಯದವರಿಗೆ ಕೊಟ್ಟಿದೆ ಅವ್ರಿಗೆ ಇಲ್ಲೇ ಎಮ್ ಆರ್ ಪಾಟೀಲ್ರು ನಿಂತಿದ್ದಾರೆ ಕಾಯಾ ವಾಚ ಮನುಸಾರ ನಾನು ಕೆಲಸ ಮಾಡಿದ್ದೇನೆ ನಮ್ಮ ಪಾರ್ಟಿಯಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ ಎಲ್ಲ ಸಮುದಾಯಕ್ಕೂ ನಾವು ಅವಕಾಶ ಕೊಟ್ಟಿದ್ದೇವೆ ಅದು ಮೇಯರು ಇತ್ಯಾದಿ ಮಾಡೋದಿಲ್ಲ ಹಾಗಾಗಿ ನಾನು ಇನ್ನೇನೂ ನೀವು ಕೇಳಿದ್ದೀರಿ ಈ ವಿಷಯದಲ್ಲಿ ಪೂಜ್ಯ ದಿಂಗಾಲೇಶ್ವರ ಶ್ರೀಗಳು ನನಗೆ ಅತ್ಯಂತ ಶ್ರದ್ಧೆಯಿಂದ ಶ್ರದ್ಧಾವಂತರು ಇದ್ದಾರೆ ಅವರು ನಾನು ನಾನು ಶ್ರದ್ಧೆಯಿಂದ ನೋಡಿದ್ದೇನೆ ಅವ್ರನ್ನ ಅವರು ದೊಡ್ಡ ಸ್ವಾಮಿಗಳು ನಾನು ಇನ್ನೇನು ಹೇಳಬಹುದು ಬಹಳ ವರ್ಷಗಳಿಂದ ನನಗೆ ಪರಿಚಯ ನನಗೆ ಸದಾ ಕಾಲಕ್ಕೂ ಆಶೀರ್ವಾದ ಮಾಡಿದ್ದೆ ಸದಾ ಕಾಲಕ್ಕೂ ಎಲ್ಲ ಸಮಯಕ್ಕೂ ನಾನು ಅವ್ರನ್ನ ಚುನಾವಣೆಗಿಂತ ಮೊದಲು ಹೊಂದಿಲ್ಲ ಒಂದು ಸಮಯದಲ್ಲಿ ಭೇಟಿ ಮಾಡಿದ್ದೀನಿ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ ಆ ಮಠಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇದೆ ದಿಂಗಾಲೇಶ್ವರ ಶ್ರೀಗಳಿಗೂ ಏನಾದರೂ ತಪ್ಪು ತಿಳುವಳಿಕೆ ಆಗಿದ್ದರೆ ಅದನ್ನು ನಾವು ಸರಿಪಡಿಸ್ತೇವೆ ಮತ್ತು ತಪ್ಪಾಗಿದ್ದರೆ ಅದಕ್ಕೆ ನಾವು ಅವ್ರಿಗೆ ಕ್ಷಮೆ ಕೇಳಲಿಕ್ಕೂ ನಾ ಹಿಂದ್ ನಾನೇನು ಹಿಂ ತಪ್ಪು ಇಂಥದ್ದು ನೀವು ತಪ್ಪು ಮಾಡಿದರೆ ಅಂದರೆ ಕ್ಷಮೆ ಕೇಳಲಿಕ್ಕೂ ಸರಿ ನಾನೇ ನಂದೇನು ಹಿಂಜರಿಕೆ ಇಲ್ಲ ಅವ್ರನ್ನ ಅತ್ಯಂತ ಧರ್ಮ ಧಾರ್ಮಿಕ ನಾಯಕರವರು ಬಗ್ಗೆ ಉತ್ತರ ಕೊಡಲ್ಲ ಮತ್ತು ಆ ವಿಷಯದ ಬಗ್ಗೆ ನಾನು ಚರ್ಚೆಗೆ ಹೋಗಿ ಚರ್ಚೆಗೆ ಆ ಚರ್ಚೆಗೆ ಹೋಗುದಿಲ್ಲ ಏನೇನು ಹೇಳಿದ್ರೆ ಅವ್ರು ಏನ್ ಹೇಳಿ ನನಗೆ ಆಶೀರ್ವಾದ

ಬಂಡಾಯ ಮಾತುಕತೆ ನೀವು ಮಾಡ್ತಾ ಇದರಲ್ಲಿ ಎಲ್ಲವೂ ನಮ್ಮ ಮಾತುಕತೆ ಆಗಿದೆ ಉದಾಹರಣೆಗೆ ದಾವಣಗೆರೆಯಲ್ಲಿ ಆಗಿದೆ ಏನು ಮಾತಾಡಿದ್ರು ನಾನು ಹೇಳಿದ್ನಲ್ಲ ನಾನು ಅವರು ಸಮಯವನ್ನು ಕೊಟ್ಟರೆ ನಾನು ಮಾತುಕತೆ ಮಾಡ್ಬೇಕು ನೀವೇನು ಭೇಟಿ ಅವರೇ ಸಮಯ ಕೊಟ್ಟು